ಕನ್ನಡದ ಹಿರಿಯ ನಟಿ B. Sarojadevi ವಿಧಿವಶರಾಗಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದ ಅವರು ನಿನ್ನೆ ವಿಧಿವಶರಾಗಿದ್ದಾರೆ. ಮತ್ತೊಂದು ಕಡೆ ಇವತ್ತು ಹುಟ್ಟೂರು ದಶವಾರದಲ್ಲಿ ಬಿ. Sarojadevi ಅವರ ಅಂತ್ಯಕ್ರಿಯೆ ನಡೆಯುತ್ತೆ. ಬೆಂಗಳೂರು ದಕ್ಷಿಣ ಜಿಲ್ಲೆ Channapatna ತಾಲೂಕಿನ ದಶವಾರ ಅವರ ತೋಟದಲ್ಲಿ ಅಂತ್ಯಕ್ರಿಯೆಗೆ ಸಕಲ ಸಿದ್ಧತೆಗಳು ನಡೀತಾ ಇದೆ. ಮತ್ತೊಂದು ಕಡೆ ಬೆಳಿಗ್ಗೆ 10 ಗಂಟೆವರೆಗೂ ಸಾರ್ವಜನಿಕರ ದರ್ಶನಕ್ಕೆ ಅವಕಾಶ ಇದೆ. ಬೆಂಗಳೂರಿನ ಮಲ್ಲೇಶ್ವರದ ಬಿ. Sarojadevi ಯವರ ನಿವಾಸದಲ್ಲಿ ಭದ್ರತೆಯನ್ನ ಒದಗಿಸಲಾಗಿದೆ, ಬ್ಯಾರಿಕೇಡ್ಗಳನ್ನು ಹಾಕಲಾಗಿದೆ. ಅನೇಕ ಅಭಿಮಾನಿಗಳು, ಸಿನಿಮಾ ರಂಗದ ನಟ ನಟಿಯರು, ರಾಜಕೀಯ ವ್ಯಕ್ತಿಗಳು, ತಮಿಳಿನ ನಟರು ಎಲ್ಲರೂ ಕೂಡ ಬಂದು ಅಂತಿಮ ದರ್ಶನವನ್ನ ಪಡ್ಕೊಳ್ತಾ ಇದ್ದಾರೆ. ನಟ ನಟಿಯರು ಸೇರಿದಂತೆ ಗಣ್ಯರಿಂದ ಪಾರ್ಥಿವ ಶರೀರದ ದರ್ಶನ ಪಡ್ಕೊಳ್ಳುವಂಥ ಕೆಲಸ ಆಗ್ತಾ ಇದೆ.
ಅವರು ತುಂಬ ದೊಡ್ಡ ಸಾಧನೆ ಮಾಡಿದರು. ಯಾರೂ ಸಾಧನೆ ಮಾಡಲಿಕ್ಕೆ ಇನ್ನು ಮುಂದೆಯೂ ಸಾಧ್ಯ ಆಗೋದಿಲ್ಲ ಅನಿಸುತ್ತೆ. ಯಾಕೆಂದರೆ ಆಲ್ಮೋಸ್ಟ್ 70 ವರ್ಷಗಳಾಗಿದೆ ಅವರು ಈ ಬಣ್ಣದ ಜೀವನಕ್ಕೆ ಬಂದು. 2019ರವರೆಗೂ ಬಹುಶಃ ನಟ ಸಾರ್ವಭೌಮವರೆಗೂ ಕೂಡ ಅವರು ಆ್ಯಕ್ಟ್ ಮಾಡಿಕೊಂಡೇ ಬಂದಿದ್ದಾರೆ. ಹಿರಿಯ ಜೀವ ನಮ್ಮ ಜೊತೆ ಇರಬೇಕಾಗಿತ್ತು, ನಾವು ಕಳ್ಕೊಂಡಿದ್ದೀವಿ. ಹಿರಿಯರಿಲ್ಲದ ಮನೆ ನಮ್ಮ ಚಿತ್ರರಂಗ ಆಗ್ತಾ ಇದೆ. ಇವತ್ತು ಭಾರತ ದೇಶದ ಪ್ರತಿಯೊಂದು ಭಾಷೆಯವರು ಕೂಡ ಬಹಳ ಗೌರವದಿಂದ ಕಾಣ್ತಾ ಇದ್ದಂತಹ ಒಬ್ಬ ಹಿರಿಯ ಕಲಾವಿದರು ಅವರು ಇವತ್ತು ನಮ್ಮೊಂದಿಗಿಲ್ಲ ಅನ್ನೋದು ನಮ್ಮೆಲ್ಲರಿಗೂ ಕೂಡ ಬಹಳ ಬೇಸರದ ಸಂಗತಿ. ಇವರಷ್ಟು ದೊಡ್ಡ ಸಾಧನೆಯನ್ನ ನಮ್ಮ ಕನ್ನಡದಲ್ಲಿ ಬಹುಶಃ ಪದ್ಮಭೂಷಣ, ಪದ್ಮಶ್ರೀ, ಅನೇಕ ಡಾಕ್ಟ್ರೇಟು, ಅನೇಕ ರಾಜ್ಯಗಳ ಪ್ರಶಸ್ತಿಗಳು ಹೀಗೆ ಪಡ್ಕೊಂಡವರಲ್ಲಿ ಬಹುಶಃ ನನಗೆ ಗೊತ್ತಿರೋ ಹಾಗೆ ಇವರೇ ಮೊದಲಿಗರು ಅಂತ ಅನಿಸುತ್ತೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬದವರಿಗೆ, ಅವ್ರ ಮೊಮ್ಮಕ್ಕಳಿಗೆ, ಎಲ್ಲರಿಗೂ ಕೂಡ ಈ ನೋವನ್ನು ಭರಿಸುವ ಶಕ್ತಿ ಭಗವಂತ ಕೊಡಲಿ ಅಂತ ಪ್ರಾರ್ಥಿಸ್ತೇನೆ.
ಮತ್ತೊಂದು ಕಡೆ ಸಾಲು ಸಾಲು ನಟ ನಟಿಯರು ಅಂತಿಮ ದರ್ಶನವನ್ನು ಪಡ್ಕೊಂಡಿದ್ದಾರೆ. ಆಮೇಲೆ ದೃಶ್ಯದಲ್ಲಿ ನಾವು ಗಮನಿಸ್ತಾ ಇದೀವಿ ನೋಡಿ, ಈಗ ಅವರ ಪಾರ್ಥಿವ ಶರೀರದ ಮೆರವಣಿಗೆ ಏನಿದೆ ಆ ಮೆರವಣಿಗೆಯ ವಾಹನವನ್ನು ಕೂಡ ನೋಡ್ತಾ ಇದ್ದೀವಿ. B. Sarojadevi ಅಂತಿಮ ದರ್ಶನವನ್ನು ಸಿಎಂ ಸಿದ್ದರಾಮಯ್ಯ ಪಡಿತಾರೆ. ಮಲ್ಲೇಶ್ವರ ನಿವಾಸಕ್ಕೆ ಆಗಮಿಸ್ತಾರೆ ಸಿಎಂ ಸಿದ್ದರಾಮಯ್ಯ ಅವರು.
ಸಿಎಂ ಅಂತಿಮ ದರ್ಶನ ಪಡೆದ ಬಳಿಕ Channapatna ಕ್ಕೆ ರವಾನೆ ಮಾಡಲಾಗುತ್ತೆ ಅವರ ಪಾರ್ಥಿವ ಶರೀರವನ್ನು. ಸಕಲ ಸರ್ಕಾರಿ ಗೌರವದೊಂದಿಗೆ ಅಂತಿಮ ನಮನವನ್ನು ಸಲ್ಲಿಸಲಾಗುತ್ತೆ. ಅದಾದ ಬಳಿಕ ಮೆರವಣಿಗೆಯ ಮೂಲಕ ಸರೋಜಾದೇವಿಯವರ ಪಾರ್ಥಿವ ಶರೀರವನ್ನು ದೃಶ್ಯದಲ್ಲಿ ನಾವು ಗಮನಿಸ್ತಾ ಇದ್ದೀವಲ್ಲ, ಇದೇ ವೆಹಿಕಲ್ಲು. ಈಗ ಆಲ್ರೆಡಿ ಎಲ್ಲ ಸಿದ್ಧತೆಗಳು ಕೂಡ ನಡೀತಾ ಇದೆ. ಒಂದು ಕಡೆ ಪೊಲೀಸ್ ಬಿಗಿ ಬಂದೋಬಸ್ತನ್ನು ಕೈಗೊಳ್ಳಲಾಗಿದೆ. ಆಮೇಲೆ ಬೇರೆ ಬೇರೆ ಊರುಗಳಿಂದ ಅವರ ಅಭಿಮಾನಿಗಳು ಸಾಲುಗಟ್ಟಿ ಸರತಿ ಸಾಲಿನಲ್ಲಿ ನಿಂತು ಅವರ ಅಂತಿಮ ದರ್ಶನವನ್ನು ಪಡ್ಕೊಳ್ತಾ ಇದ್ದಾರೆ. ಕೇವಲ ಕನ್ನಡ ಅಷ್ಟೇ ಅಲ್ಲ, ತಮಿಳು, ತೆಲುಗು, ಹಿಂದಿ ಎಲ್ಲ ಕಡೆ ಎಲ್ಲ ಭಾಗದ ಅಭಿಮಾನಿಗಳ ಹೃದಯವನ್ನು ಗೆದ್ದಿದ್ರು. ಇದು ಮೆರವಣಿಗೆಯ ವಾಹನವನ್ನು ಕೂಡ ತೋರಿಸ್ತಾ ಇದ್ದೀವಿ ನೋಡಿ. ಅವರ ಫೋಟೋ ಇದೆ, ಆಮೇಲೆ ಎಲ್ಲ ರೀತಿಯಾದಂಥ ಅಲಂಕಾರವನ್ನು ಮಾಡಿದ್ದಾರೆ. ಇದೇ ವೆಹಿಕಲ್ನಲ್ಲಿ ಅವರ ಮೆರವಣಿಗೆಯನ್ನು ಮಾಡಲಾಗತ್ತೆ, ಪಾರ್ಥಿವ ಶರೀರದ ಮೆರವಣಿಗೆ. ಸೊ ಈಗ 10 ಗಂಟೆ 11 ಗಂಟೆವರೆಗೂ ಕೂಡ ಸಾರ್ವಜನಿಕರ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈಗ ಆಲ್ರೆಡಿ ನಿನ್ನೆಯಿಂದಲೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದು ಅವರ ಅಂತಿಮ ದರ್ಶನವನ್ನು ಪಡ್ಕೊಳ್ತಾ ಇದ್ದಾರೆ. ಒಂದು ಕಡೆ ಅವರ ಪಾರ್ಥಿವ ಶರೀರ ಇರುವಂಥ ಜಾಗ ತೋರಿಸ್ತಾ ಇದ್ದೀವಿ ನೋಡಿ. ಬೆಂಗಳೂರಿನ ಮಲ್ಲೇಶ್ವರದಲ್ಲಿರುವಂತಹ ಅವರ ನಿವಾಸದ ಬಳಿ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದಿದ್ದಾರೆ. ಎಲ್ಲರೂ ಕೂಡ ಸರತಿ ಸಾಲಿನಲ್ಲಿ ಬಂದು ಅಂತಿಮ ದರ್ಶನವನ್ನು ಪಡ್ಕೊಳ್ತಾ ಇದ್ದಾರೆ. ನಿಜಕ್ಕೂ ಕನ್ನಡ ಚಿತ್ರರಂಗಕ್ಕೆ ತುಂಬಲಾರದಂಥ ನಷ್ಟ. ಅರ್ಜುನ್ ಸರ್ಜಾ, ಧ್ರುವ ಸರ್ಜಾ, ಉಮಾಶ್ರೀ, ಆಮೇಲೆ ತಾರಾ, ಜಗ್ಗೇಶು, ಹೀಗೆ ಅನೇಕ ಸಿನಿ ತಾರೆಯರು ಬಂದು ಅಂತಿಮ ದರ್ಶನವನ್ನು ಪಡ್ಕೊಂಡಿದ್ದಾರೆ. ಅವರ ಹುಟ್ಟೂರು ದಶವಾರ ಗ್ರಾಮದಲ್ಲಿಯೇ ಅಂತ್ಯ ಸಂಸ್ಕಾರವನ್ನು ನಡೆಸಲಾಗುತ್ತೆ. ಅವರ ಹಿರಿಯ ಪುತ್ರ ಗೌತಮ್ ಹೇಳಿದ್ದಾರೆ, ಒಕ್ಕಲಿಗ ಸಮುದಾಯದ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನ ನೆರವೇರಿಸಲಾಗುತ್ತೆ. ತಂದೆಯ ಸಮಾಧಿ ಪಕ್ಕವೇ ಅಂತ್ಯಕ್ರಿಯೆಗೆ ನಾವು ನಿರ್ಧರಿಸಿದ್ವಿ. ಆದರೆ ಅಲ್ಲಿ ಅಕ್ಕಪಕ್ಕ ಅಪಾರ್ಟ್ಮೆಂಟ್ಗಳು ಹೆಚ್ಚಾಗಿದೆ. ಹೀಗಾಗಿ Channapatna ದ ದಶವಾರದಲ್ಲಿ ಅಂತ್ಯಕ್ರಿಯೆಗೆ ನಿರ್ಧಾರವನ್ನು ತೆಗೆದುಕೊಂಡಿದ್ದೀವಿ ಅಂತ ಅವರ ಹಿರಿಯ ಪುತ್ರ ಗೌತಮ್ ಈ ವಿಚಾರವನ್ನು ಹೇಳಿದ್ದಾರೆ. ದಶವಾರದಲ್ಲಿರುವಂಥ ಅವರ ತೋಟ ಏನಿದೆ, ಅವರ ತೋಟದಲ್ಲಿ ಅವರ ತಾಯಿ ಸಮಾಧಿ ಕೂಡ ಅಲ್ಲೇ ಇದೆ.
ಎಲ್ಲರಿಗೂ ತುಂಬ thanks ಹೇಳಬೇಕು. ಇಷ್ಟು ಇಷ್ಟು ಜನ ಬಂದು ಪ್ರೀತಿಯಿಂದ ನಮ್ಮ ತಾಯಿನ ನೋಡೋಕೆ ಬಂದಿದ್ದಾರೆ. ನಾವು ಇವತ್ತು 10 ಗಂಟೆಗೆ ಇಲ್ಲಿಂದ ದಶವಾರ ಅಂದ್ಬಿಟ್ಟು Channapatna ತಾಲೂಕಲ್ಲಿ ಹೋಗಿ ಅವ್ರದ್ದು ಅಂತಿಮಕ್ರಿಯಾ ಕಾರ್ಯವನ್ನು ಮಾಡುತ್ತೇವೆ. ಎಲ್ಲರಿಗೂ ತುಂಬ thanks ಇಷ್ಟು ಪ್ರೀತಿಯಿಂದ ಬಂದಿರೋದಕ್ಕೆ. Thank you. ನಮ್ಮ ಒಕ್ಕಲಿಗ ಗೌಡ್ರ ಪ್ರಕಾರನೇ ಮಾಡಿ.
ಅವ್ರದ್ದು ಬಂದು ಅದು ಹುಟ್ಟಿದ ಜಾಗ, ಅವ್ರ ನೇಟಿವ್ ಪ್ಲೇಸು, ತುಂಬ ಪ್ರೀತಿಯಾದ ಜಾಗ. ಸೊ ಅದಕ್ಕೆ ಅವ್ರ ತಾಯಿ ಕೂಡ ಅಲ್ಲೇ ಇದಾಗಿದ್ದು, ಸೊ ಅಲ್ಲೇ ಮಾಡೋರೆ, ಅಲ್ಲೇ ಮಾಡಬೇಕು ಅಂತ.
ಒಂದು ಕಾರ್ಯಕ್ರಮ.
ಹೌದು, ಬಟ್ ಇವಾಗ ಅದು ನಮ್ದು ಇಲ್ಲಿ ಇದ್ದಿದ್ದ ತೋಟ ಬಂದು ಇವಾಗ ಡೆವಲಪ್ ಆಗಿ ಅಪಾರ್ಟ್ಮೆಂಟ್ ಆಗಿದೆ. ಸೊ ಅಲ್ಲಿ ತುಂಬ ಜಾಗ, ಸ್ಥಳ ಜಾಗ ಸಾಲಲ್ಲ ಅದಕ್ಕೆ. ಸೊ ಅದಕ್ಕೋಸ್ಕರ ಇಲ್ಲೇ ಮಾಡ್ತೀವಿ. ಜಾಗ ಸಿಗುತ್ತೆ, ಜನ ಬರೋಕ್ಕೂ ಅನುಕೂಲ ಆಗಿರುತ್ತೆ. ಬರ್ತಾರೆ ಅನ್ಕೊಂಡಿದ್ದೀನಿ, ಕನ್ಫರ್ಮ್ ಆಗಿಲ್ಲ.
ಸಿಎಂ ಏನಾದ್ರು ಬರ್ತಿದಾರಾ?
ಅವರು ಬರ್ತೀನಿ ಅಂತ ಹೇಳಿದ್ದಾರೆ.
ಸರ್, ಆಮೇಲೆ ಶ್ರದ್ಧಾಂಜಲಿ
ಸರ್ಕಾರಿ ಗೌರವದ ಬಗ್ಗೆ ಏನಾದ್ರು, ಸರ್ಕಾರಿ ಗೌರವ ಏನಾದ್ರು?
ಏನಿಲ್ಲ ಸರ್, ಅದೇ ಹೇಳಿದ್ದಾರೆ, ಈ ಥರ ಪೊಲೀಸ್ ಗೌರವ ಕೊಡ್ತಾರೆ ಅಂತ ಅಲ್ಲಿ. ಸೊ ಅವರು ಹೇಳಿದ್ದಾರೆ. ಸೊ ನೋಡ್ಬೇಕು.
ಸರ್, ಆಮೇಲೆ ವಾಹನದಲ್ಲಿ ದರ್ಶನ ಮಾಡಿಸ್ಕೊಂಡು ಹೋಗ್ತೀರಾ?
ಇಲ್ಲ ಮೇಡಮ್, ಅದು ಬೇಗ, ಯಾಕಂದ್ರೆ ನಿನ್ನೆ ತೀರೋಗಿರೋದಲ್ವಾ, ಸೊ ಜಾಸ್ತಿ ಲೇಟ್ ಮಾಡೋಕ್ಕೂ ಆಗಲ್ಲ. ಸೊ ಎಷ್ಟು ವೇಗವಾಗಿ ಅಲ್ಲೇ ಹೋಗಿ ಕಾರ್ಯ ಮುಗಿಸ್ಬೇಕು ಅಂತ ಇದ್ದೀವಿ. ಬಟ್ ಅಲ್ಲಿ ರಾಮನಗರ channapatna ಒಂದು 10-10 ನಿಮಿಷ ನಿಲ್ಲಿಸ್ತೀವಿ, ನಿಲ್ಲಿಸ್ಬಿಟ್ಟು ಅಲ್ಲಿಂದಾನೆ ಹೋಗ್ತೀವಿ.
ಅಲ್ಲಿ ಎಷ್ಟು ಗಂಟೆಗೆ ಸರ್?
ಇಲ್ಲಿ 10 ಗಂಟೆಗೆ ಕೊಟ್ಟರೆ ಅಲ್ಲಿ ಒಂದು ಸೇರೋಕ್ಕೆ 1-1:30 ಆಗ್ಬೋದು.
ಅಲ್ಲೇ 1:30.
ಮೈಸೂರು ನೈಸ್ ರೋಡ್ ತೊಗೊಂಡಂಗೆ
ಅಲ್ಲಿ ಏನಾದ್ರು ಅಂತಿಮ ವಿಧಾನ
ಅಲ್ಲಿ ಮಾಡ್ತೀವಿ, ವ್ಯವಸ್ಥೆ ಮಾಡಿದ್ದೀವಿ.
ಮನೆ?
ಹಾಂ, ಮನೇನೂ ಇದೆ, ನಮ್ಮ ಫ್ಯಾಮಿಲಿ ಮನೆ ಅಲ್ಲಿ.
ತಾವೇ ಕಾರ್ಯ ನೀವೇ.
ಹಾಂ.
ಕಮಲ್ ಅವ್ರೇನ್?
ಅಭಿನಯ ಸರಸ್ವತಿ ಬಿ ಸರೋಜಾದೇವಿಯವರ ಹಿರಿಯ ಪುತ್ರ ಗೌತಮ್ ಅವರು ಮಾತನಾಡ್ತಾ ಇದ್ರು. 10 ಗಂಟೆಗೆ ಇಲ್ಲಿಂದ ಮೆರವಣಿಗೆಯ ಮೂಲಕ ಪಾರ್ಥಿವ ಶರೀರವನ್ನು ತೆಗೆದುಕೊಂಡು ಹೋಗುವಂಥ ಕೆಲಸ ಆಗುತ್ತೆ. ಬಹುಶಃ ಅಲ್ಲಿಗೆ ಅವರ ಹುಟ್ಟೂರಿಗೆ ರೀಚ್ ಆಗೋದಕ್ಕೆ ಮಧ್ಯಾಹ್ನ ಆಗ್ಬೋದು, 1-1:30 ಸುಮಾರಿಗೆ. ಅಲ್ಲೂ ಕೂಡ ಎಲ್ಲ ರೀತಿಯಾದಂಥ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಒಂದು ಕಡೆ ಕುಟುಂಬಸ್ಥರು, ಅಭಿಮಾನಿಗಳು, ಕನ್ನಡ ಚಿತ್ರರಂಗದ ಅನೇಕ ನಟ ನಟಿಯರು ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ. ಯಾಕೆ ಅಂತಂದರೆ, ಆಮೇಲೆ ಅವರ ವ್ಯಕ್ತಿತ್ವ ಇದೆಯಲ್ಲ, ಅದು ನಿಜಕ್ಕೂ ಕೂಡ ವೆಲ್ ಡಿಸಿಪ್ಲಿನ್ಡ್, ಅಷ್ಟು ಡಿಸಿಪ್ಲಿನ್ ಆಗಿದ್ದರು. ಕೇವಲ ಸಿನಿಮಾ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲ, ಅವರ ವೈಯಕ್ತಿಕ ಜೀವನದಲ್ಲೂ ಕೂಡ ಅವರು ಅದೇ ರೀತಿಯಾಗಿದ್ದರು. ಇನ್ನೊಬ್ಬರಿಗೆ ರೋಲ್ ಮಾಡಲ್ ಅಂತ ಹೇಳ್ತೀವಲ್ಲ, ಆ ಥರದ ವ್ಯಕ್ತಿತ್ವ ಇತ್ತು. ಆಮೇಲೆ ನಟ ಅರ್ಜುನ್ ಸರ್ಜಾ ಅವರು ಅಂತಿಮ ದರ್ಶನ ಪಡ್ಕೊಂಡ ನಂತರದಲ್ಲಿ ಮಾತನಾಡಿದಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರು, sarojadevi ಅವರ ವ್ಯಕ್ತಿತ್ವ, ಆ ಥರ ಒಬ್ಬ ವ್ಯಕ್ತಿ ನಿಜಕ್ಕೂ ಕೂಡ ಮತ್ತೆ ಯಾರೂ ಹುಟ್ಟದೇ ಇಲ್ಲ. ಯಾಕಂತಂದರೆ ಅಷ್ಟು ಡಿಸಿಪ್ಲಿನ್ ಆಗಿದ್ದರು, ಯಾವುದೇ ರೀತಿಯಾದಂಥ ಅಹಂ ಇರಲಿಲ್ಲ. ಆಮೇಲೆ ನಾನು ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಆ್ಯಕ್ಟ್ ಮಾಡಿದ್ದೀನಿ ಅನ್ನುವಂಥ ಜಂಬ ಕೊಚ್ಕೊಳ್ತಾ ಇರಲಿಲ್ಲ.
ಮತ್ತಷ್ಟು ಡೀಟೇಲ್ಸನ್ನು ಕೊಡ್ತಾರೆ ನಮ್ಮ ಫಿಲಂ ಬ್ಯೂರೋ ಕೊಲೀಗ್ ಕೀರ್ತಿ. ಮಲ್ಲೇಶ್ವರದ ನಿವಾಸದಿಂದ ನನ್ನ ಜೊತೆ ಲೈವ್ ಜಾಯ್ನ್ ಆಗ್ತಾ ಇದ್ದಾರೆ. ಕೀರ್ತಿ, ಈಗ 10 ಗಂಟೆವರೆಗೂ ಸಾರ್ವಜನಿಕ ದರ್ಶನಕ್ಕೆ ವ್ಯವಸ್ಥೆ ಮಾಡಿಕೊಡಲಾಗಿದೆ. 10 ಗಂಟೆಗೆ ಮೆರವಣಿಗೆ ಹೊರಡುತ್ತೆ ಅಂತೇಳಿ ಗೊತ್ತಾಗ್ತಾ ಇದೆ. ಸೊ ಏನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ, ಹೆಚ್ಚಿನ ಡೀಟೇಲ್ಸ್ ಏನಿದೆ ಕೀರ್ತಿ?
ನಿನ್ನೆ B. Saroja Devi ನಿಧನ ಒಂದು ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ಆಘಾತ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಾಕಷ್ಟು ಚಿತ್ರಗಳಲ್ಲಿ ಅವರು ನಟಿಸಿ ತಮ್ಮನ್ನ ತಾವು ಚಿತ್ರರಂಗಕ್ಕೆ ತೊಡಗಿಸಿಕೊಂಡಿದ್ದವರು. ಹಾಗೆ ನಿನ್ನೆ ಒಂದು ಅವರ ನಿಧನ ಏನಿದೆ ಒಂದು ಕನ್ನಡ ಚಿತ್ರರಂಗಕ್ಕೆ ಒಂದು ದೊಡ್ಡ ಆಘಾತ ಅಂತಾನೆ ಹೇಳ್ಬೋದು. ನಿನ್ನೆ ಸಾಕಷ್ಟು ಜನ ನಟ ನಟಿಯರು ಕೂಡ ಅವರ ಅಂತಿಮ ದರ್ಶನವನ್ನ ಪಡೆದು ಹೋಗಿದ್ದಾರೆ. ಹಾಗೇನೆ ಇವತ್ತು ಬೆಳಿಗ್ಗೆ 10:30 ಸುಮಾರಿಗೆ ಸಿಎಂ ಸಿದ್ದರಾಮಯ್ಯ ಅವರು, ಹಾಗೇನೆ ತಮಿಳುನಾಡಿನ ಸಿಎಂ ಆದಂತಹ ಸ್ಟಾಲಿನ್ ಅವರು ಕೂಡ ಅಂತಿಮ ದರ್ಶನವನ್ನ ಕೂಡ ಪಡೆಯುವಂತ ಸಾಧ್ಯತೆ ಇದೆ. ನಿನ್ನೆ ಅವರ ಕಣ್ಣುಗಳನ್ನ ಕೂಡ ದಾನ ಮಾಡಿರುವಂತದ್ದು. ಜೊತೆಗೆ ಅವರ ಕಣ್ಣು 4 ಜನರಿಗೆ ಇವತ್ತು ಒಂದು ದೃಷ್ಟಿ ಆಗಿರುವಂತದ್ದು, 4 ಜನರಿಗೆ ದೃಷ್ಟಿ ಆಗಿರುವಂತದ್ದು. ಜೊತೆಗೆ ಇಲ್ಲಿಗ ನೋಡ್ತಾ ಇರ್ಬೋದು ಸಾಕಷ್ಟು ಅಭಿಮಾನಿಗಳು ಕೂಡ, ತಮಿಳುನಾಡಿಂದ ಕೂಡ ಸಾಕಷ್ಟು ಜನ ಅಭಿಮಾನಿಗಳು ಕೂಡ ಸೇರಿರುವಂತದ್ದು. ಜೊತೆಗೆ ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ಇಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ಇರುವಂತದ್ದು. ಜೊತೆಗೆ ಸಾರ್ವಜನಿಕರಿಗೆ ಕೂಡ ಇವಾಗ ಅಂತಿಮ ದರ್ಶನಕ್ಕೆ ಕೂಡ ಎಲ್ಲಾ ವ್ಯವಸ್ಥೆಗಳನ್ನು ಕೂಡ ಮಾಡ್ತಾ ಇರುವಂತದ್ದು. ಇನ್ನು ಹಲವು ಜನ ನಟ ನಟಿಯರು ಕೂಡ ಇವತ್ತು ಅಂತಿಮ ದರ್ಶನವನ್ನ ಪಡೆಯುವಂತ ಸಾಧ್ಯತೆ ಇದೆ. ನಿನ್ನೆ ಕೂಡ ಸಾಕಷ್ಟು ಜನ ನಟ ನಟಿಯರು ಕೂಡ ಅಂತಿಮ ದರ್ಶನವನ್ನ ಪಡೆದುಕೊಂಡು ಹೋಗಿದ್ದಾರೆ. ಇನ್ನು ಕೆಲವು ನಟ ನಟಿಯರು ಬಂದಿರ್ಲಿಲ್ಲ, ಅವರು ಇವತ್ತು ಅಂತಿಮ ದರ್ಶನವನ್ನ ಕೂಡ ಪಡೆಯುವಂತ ಸಾಧ್ಯತೆ. ಜೊತೆಗೆ ಇನ್ನು 11 ಗಂಟೆ ಸುಮಾರಿಗೆ ಇಲ್ಲಿಂದ ಒಂದು sarojadevi ಅವರ ಪಾರ್ಥಿವ ಶರೀರ Channapatna ಕ್ಕೆ ಹೋಗಲಿದೆ. ಅಲ್ಲಿ ಈಗಾಗಲೇ ಎಲ್ಲಾ ಸಕಲ ಸಿದ್ಧತೆಗಳನ್ನ ಮಾಡ್ತಾ ಇರುವಂತದ್ದು. ಜೊತೆಗೆ ಈಗಾಗಲೇ ಒಕ್ಕಲಿಗ ಸಂಪ್ರದಾಯದಂತೆ ಅವರ ಅಂತ್ಯ ಸಂಸ್ಕಾರ ಕೂಡ ಜೊತೆಗೆ ಅವರ ಒಕ್ಕಲಿಗ ಸಂಪ್ರದಾಯದಂತೆ ಅವರ ಅಂತ್ಯ ಸಂಸ್ಕಾರ ಕೂಡ ನೆರವೇರ್ತಾ ಇದೆ. ಪ್ರಭು.
ಕೀರ್ತಿ, ಇನ್ನೊಂದು ವಿಚಾರ, ಈಗ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಬರ್ತಾರೆ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಅವರು ಬಂದ ನಂತರದಲ್ಲಿ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತಿಮ ನಮನ ಸಲ್ಲಿಸಿದ ಬಳಿಕ ಪಾರ್ಥಿವ ಶರೀರದ ಮೆರವಣಿಗೆ ಶುರುವಾಗುತ್ತೆ ಅಂತೇಳಿ. ಬಹುಶಃ ಎಷ್ಟೊತ್ತಿಗೆ ಹೋಗ್ಬೋದು, ಎಷ್ಟೊತ್ತಿಗೆ ಇಲ್ಲಿಂದ ಹೊರಡುತ್ತೆ, ಅದೆಲ್ಲ ಏನಾದರೂ ಡೀಟೇಲ್ಸ್ ಗೊತ್ತಾಗಿದೆಯಾ ಹೇಗೆ ಕೀರ್ತಿ?
ಎಸ್, ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು 10:30 ಸುಮಾರಿಗೆ ಹೊರಡುವಂತ ಸಾಧ್ಯತೆ ಇದೆ. ಇಲ್ಲಿಂದ ಅವರ ಅಂತಿಮ ದರ್ಶನವನ್ನು ಪಡೆದು ತದನಂತರ ಅವರ ಪಾರ್ಥಿವ ಶರೀರವನ್ನು ಮೆರವಣಿಗೆ ಮೂಲಕ Channapatna ದ ಅವರ ಸ್ವಗ್ರಾಮಕ್ಕೆ ತಲುಪುವಂತ ಸಾಧ್ಯತೆ ಇದೆ. ಅಲ್ಲಿ ಅವರ ಪತಿಯ ಒಂದು ಸಮಾಧಿ ಬಳಿಯೇ ಅವರ ಒಂದು ಅಂತ್ಯ ಸಂಸ್ಕಾರ ಕೂಡ ನಡೀತಾ ಇರುವಂತದ್ದು. Prabhu.
Okay, thank you Keerthi ನೀವೆಲ್ಲ ಡೀಟೇಲ್ಸ್ಗಾಗಿ.
ಕನ್ನಡ ಚಿತ್ರರಂಗದ ಒಂದು ದೊಡ್ಡ ಅಧ್ಯಾಯ ಇವತ್ತು ಮುಗಿದಿದೆ. ಮತ್ತು ಕನ್ನಡ ಚಿತ್ರರಂಗದ ಮಾತೃ ಸ್ವರೂಪ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಮಾತೃ ಸ್ವರೂಪರಾದಂಥ ಸರೋಜಮ್ಮ ಅವರು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಯಾವಾಗಲೂ ಈ ಒಂದು ಪದ, ತುಂಬಲಾರದ ಒಂದು ನಷ್ಟ ಅನ್ನೋ ಒಂದು ಪದ ಉಪಯೋಗಿಸ್ತಾರೆ ಎಲ್ಲರೂ. ಆದರೆ ಅದಕ್ಕೆ ನಿಜವಾದ ಅರ್ಥ ಅನ್ನೋದು ಸರೋಜಮ್ಮನಂಥವ್ರು ನಮ್ಮನ್ನು ಅಗಲಿದಾಗ ಅದು ನಮಗೆ ಭಾಸವಾಗುತ್ತೆ. ಅವರ ನಟನೆ ಬಗ್ಗೆ ಮಾತಾಡಬೇಕಾ ಅಥವಾ ಅವರ ವ್ಯಕ್ತಿತ್ವದ ಬಗ್ಗೆ ಮಾತಾಡಬೇಕಾ, ಎಲ್ಲದರಲ್ಲೂ ನೋಡಿ, ಯಾವುದರಲ್ಲೂ ಅವರು she is like a complete person. ನಮಗೆ ತುಂಬ ಹತ್ತಿರವಾದಂಥವರು. ಸ್ವಲ್ಪ ವರ್ಷಗಳ ಹಿಂದೆ ಜೊತೆಗೆ ಕೂಡ ಅವ್ರ ಜೊತೆ ಕೂಡ ಆ್ಯಕ್ಟ್ ಮಾಡಿದ್ದೀನಿ ತಮಿಳ್ ಸಿನಿಮಾಲಿ. ಅದು ಬಿಟ್ಟರೆ ನಮ್ಮ ಫ್ಯಾಮಿಲಿಗೆ, ನನ್ನ ಮಕ್ಕಳಿಗೆ ಅವರು ಅಂದ್ರೆ ಪ್ರಾಣ, ನನ್ನ ಹೆಂಡತಿಗೆ ಅವರು ಅಂದ್ರೆ ಪ್ರಾಣ. ಅಷ್ಟೊಂದು ಯಾಕೆ ಅದು, ಯಾಕೆ ನಮ್ಗೆ ಅಷ್ಟೊಂದು ಇಷ್ಟ ಅಂತಂದರೆ ಅವರ ವ್ಯಕ್ತಿತ್ವ ಒಂದು ಸ್ವಲ್ಪನೂ ಎಂತೆಂಥ ಆ್ಯಕ್ಟ್ರೆಸ್ಗಳ ಜೊತೆ ಅವರು ವರ್ಕ್ ಮಾಡಿದ್ರು. ಇಲ್ಲಿ ಕನ್ನಡದಲ್ಲಿ ರಾಜ್ಕುಮಾರ್ ಅವರು, ಕಲ್ಯಾಣ್ ಕುಮಾರ್ ಅವರು, ತಮಿಳಲ್ಲಿ ಶಿವಾಜಿ ಗಣೇಶನ್ ಅವರು, MGR ಅವರು, NTR ಅವರು, ಡಿ ರಾಮರಾವ್ ಅವರು, ನಾಗೇಶ್ವರ, ಎಂತೆಂಥ ದೊಡ್ಡ ದೊಡ್ಡ ದಿಗ್ಗಜರ ಜೊತೆಲೆಲ್ಲ ಅವರು ಆ್ಯಕ್ಟ್ ಮಾಡಿದಂಥ ಒಂದು ಮಹಾನ್ ಕಲಾವಿದೆ. ಆ ಒಂದು ಗರ್ವ ಅನ್ನೋದು ಒಂದಿಷ್ಟು ಕಿಂಚಿತ್ತೂ ಅವ್ರಿಗಿರಲಿಲ್ಲ. ಅವರ ಒಂದು ಆ ಮುಗ್ಧತೆನ ಕೊನೆಯವರೆಗೂ ಅದು ಹಂಗೆ ಅವರ ಮುಗ್ಧತೆ ಅವರಲ್ಲಿ ಇತ್ತು ಅದು. ಅದರಿಂದಲೇ ಪ್ರತಿಯೊಬ್ಬರು ಅವ್ರನ್ನ ಅಷ್ಟೊಂದು ಪ್ರೀತಿಸೋದಕ್ಕೆ ಕಾರಣ ಇದೆ. ಸೊ ನಮಗೆ ಈ ವಿಚಾರ ಕೇಳಿದಾಗ ಅದು ಹೇಗೆ ಬಂದು ತಕ್ಷಣಕ್ಕೆ ಸರೋಜಮ್ಮ ಅವರು ಇಲ್ಲ ಅಂತ ಒಂದು ವಿಚಾರ ಗೊತ್ತಾದ ತಕ್ಷಣ ಹೇಗೆ ಅದಕ್ಕೆ ರಿಯಾಕ್ಟ್ ಮಾಡಬೇಕು ಅಂತ ಕೂಡ ಗೊತ್ತಾಗ್ಲಿಲ್ಲ. ಒಬ್ರಿಗೊಬ್ರು ಮುಖ ನೋಡ್ಕೋತಾ ಇದ್ವಿ. ಅಷ್ಟು I mean ಜೀರ್ಣಿಸ್ಕೊಳ್ಳೋಕೆ ಆಗದಿರೋಷ್ಟು ಒಂದು ಸತ್ಯ ಆಗೋಯ್ತು ಇವತ್ತಿದು.
ಕಲಕ್ಕೆ ಸೇವೆ ಮಾಡಿದಂಥ ತಾಯಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಆ ಭಗವಂತ ಅವರ ಆತ್ಮಕ್ಕೆ ಒಳ್ಳೇದು ಮಾಡಲಿ. ಆ್ಯಂಡ್ ಜಯ ಆಂಜನೇಯ. ನಮ್ಮ ಚಿತ್ರಕಲಕ್ಕೆ ಸೇವೆ ಮಾಡಿದಂಥ ತಾಯಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಆ ಭಗವಂತ ಅವರ ಆತ್ಮಕ್ಕೆ.
ಅವರ ಒಂದು ವೃತ್ತಿ ಜೀವನದ ನಡೆದು ಬಂದಿರತಕ್ಕಂಥ ದಾರಿ ಮುಂದಿನ ಎಷ್ಟೇ ಪೀಳಿಗೆಗಳಿಗಾದ್ರೂ ಕೂಡ ಒಂದು ಆದರ್ಶ ಮತ್ತು ಮಾದರಿ ಆಗಿರ್ತಕ್ಕಂಥದ್ದು. ಕಲಾವಿದರು ಅಂತ ಹೇಳಿದ್ರೆ ಒಂದು ವೈಯಕ್ತಿಕ ಜೀವನ ಆಗ್ಲಿ ಅಥವಾ ವೃತ್ತಿ ಜೀವನ ಆಗ್ಲಿ, ತನ್ನದೇ ಆದಂತಹ ರೀತಿ ನೀತಿ ಶಿಸ್ತನ್ನ ಬಯಸುತ್ತೆ. ಅದು ಹೇಗಿರ್ಬೇಕು ಅನ್ನೋದನ್ನೆಲ್ಲ sarojadevi ಅಮ್ಮ ಅವ್ರನ್ನ ನೋಡಿ ಕಲಿಯುವಂಥದ್ದು ಬಹಳಷ್ಟು ಇದೆ. ಅವರ ಜೀವನ ಪ್ರೀತಿ, ವೃತ್ತಿ ಪ್ರೀತಿ ಇವೆಲ್ಲವೂ ಕೂಡ ಅಷ್ಟು ಸುಲಭವಾಗಿ ಸಾಧಿಸೋಕ್ ಸಾಧ್ಯ ಆಗೋದಿಲ್ಲ. ನಟಿಯಾಗಿಯೂ ಅವರು ತುಂಬಾ ದೊಡ್ಡ ಸಾಧನೆ ಮಾಡಿದ್ರು. ಯಾರೂ ಸಾಧನೆ ಮಾಡ್ಲಿಕ್ಕೆ ಇನ್ನು ಮುಂದೆಯೂ ಸಾಧ್ಯ ಆಗೋದಿಲ್ಲ ಅನ್ಸುತ್ತೆ. ಯಾಕೆಂದ್ರೆ ಆಲ್ಮೋಸ್ಟ್ 70 ವರ್ಷಗಳಾಗಿದೆ ಅವರು ಈ ಬಣ್ಣದ ಜೀವನಕ್ಕೆ ಬಂದು. 2019ವರೆಗೂ ಬಹುಶಃ ನಟ ಸಾರ್ವಭೌಮವರೆಗೂ ಕೂಡ ಅವರು ಆಕ್ಟ್ ಮಾಡ್ಕೊಂಡೇ ಬಂದಿದ್ದಾರೆ. ಹಿರಿಯ ಜೀವ ನಮ್ಮ ಜೊತೆ ಇರ್ಬೇಕಾಗಿತ್ತು, ನಾವು ಕಳ್ಕೊಂಡಿದ್ದೀವಿ. ಹಿರಿಯರಿಲ್ಲದ ಮನೆ ನಮ್ಮ ಚಿತ್ರರಂಗ ಆಗ್ತಾ ಇದೆ. ಇವತ್ತು ಭಾರತ ದೇಶದ ಪ್ರತಿಯೊಂದು ಭಾಷೆಯವರು ಕೂಡ ಬಹಳ ಗೌರವದಿಂದ ಕಾಣ್ತಾ ಇದ್ದಂತಹ ಒಬ್ಬ ಹಿರಿಯ ಕಲಾವಿದರು ಅವರು ಇವತ್ತು ನಮ್ಮೊಂದಿಗೆ ಇಲ್ಲ ಅನ್ನೋದು ನಮ್ಮೆಲ್ಲರಿಗೂ ಕೂಡ ಬಹಳ ಬೇಸರದ ಸಂಗತಿ. ಇವರಷ್ಟು ದೊಡ್ಡ ಸಾಧನೆಯನ್ನ ನಮ್ಮ ಕನ್ನಡದಲ್ಲಿ ಬಹುಶಃ ಪದ್ಮಭೂಷಣ, ಪದ್ಮಶ್ರೀ, ಅನೇಕ ಡಾಕ್ಟರೇಟು, ಅನೇಕ ರಾಜ್ಯಗಳ ಪ್ರಶಸ್ತಿಗಳು ಹೀಗೆ ಪಡ್ಕೊಂಡವರಲ್ಲಿ ಬಹುಶಃ ನನಗೆ ಗೊತ್ತಿರೋ ಹಾಗೆ ಇವರೇ ಮೊದಲಿಗರು ಅಂತ ಅನ್ಸುತ್ತೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ.
ಮತ್ತೊಂದು ಕಡೆ ಹುಟ್ಟೂರು ದಶವಾರದಲ್ಲಿ ನಟಿಯ ಅಂತ್ಯಕ್ರಿಯೆಗೆ ಸಿದ್ಧತೆ ನಡೀತಾ ಇದೆ. ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಸರೋಜಾದೇವಿಯವರ ಅಂತ್ಯಕ್ರಿಯೆಯನ್ನ ನಡೆಸಲಾಗುತ್ತೆ. DCM DK Shivakumar ಅವರು ಕೂಡ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗ್ತಾರೆ. ಸರ್ಕಾರಿ ಗೌರವದೊಂದಿಗೆ ಅಂತ್ಯಕ್ರಿಯೆಯನ್ನು ನಡೆಸಬೇಕು ಅನ್ನುವಂಥ ನಿರ್ಧಾರವನ್ನ ಸರ್ಕಾರ ತೆಗೆದುಕೊಂಡಿದೆ.
ಒಂದು ಕಡೆ ಈಗ ಆಲ್ರೆಡಿ ಬೇರೆ ಬೇರೆ ಭಾಗದಿಂದ ಅಭಿಮಾನಿಗಳು ಬರ್ತಾ ಇದ್ದಾರೆ. ಮಲ್ಲೇಶ್ವರದಲ್ಲಿರುವಂಥ ಅವರ ನಿವಾಸದ ಬಳಿ ಜಮಾಯಿಸಿದ್ದಾರೆ. ಸರತಿ ಸಾಲಿನಲ್ಲಿ ನಿಂತು ಅಂತಿಮ ದರ್ಶನವನ್ನು ಪಡ್ಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ ಹುಟ್ಟೂರು ದಶವಾರದಲ್ಲಿ ಅಂತ್ಯಕ್ರಿಯೆಗೆ ಸಕಲ ಸಿದ್ಧತೆಗಳು ನಡೀತಾ ಇದೆ. ಇದೇ ಜಾಗ ನೀವೇನು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, Channapatna ದ ದಶವಾರ. ಆ ತೋಟದಲ್ಲಿ ಸಕಲ ಸಿದ್ಧತೆಗಳು ನಡೀತಾ ಇದೆ ಅಂತ್ಯಕ್ರಿಯೆಗೆ. ಒಕ್ಕಲಿಗ ಸಂಪ್ರದಾಯದಂತೆ, ಸಮುದಾಯದ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನಗಳನ್ನು ನಡೆಸೋದಕ್ಕೆ ಎಲ್ಲ ರೀತಿಯಾದಂಥ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಈಗ ಆಲ್ರೆಡಿ ಅವರ ತೋಟದಲ್ಲಿ ಅವರ ತಾಯಿಯ ಸಮಾಧಿ ಕೂಡ ಅದೇ ಜಾಗದಲ್ಲಿರುವಂಥದ್ದು. ಆ ಕಾರಣಕ್ಕಾಗಿ ಅಲ್ಲೇ ಸರೋಜಾದೇವಿಯವರ ಅಂತ್ಯಕ್ರಿಯೆಯನ್ನು ನೆರವೇರಿಸಬೇಕು ಅನ್ನುವಂಥ ನಿರ್ಧಾರಕ್ಕೆ ಸದ್ಯ ಕುಟುಂಬಸ್ಥರು ಬಂದಿದ್ದಾರೆ.